ನಮಸ್ತೆ, welcome back to my channel. ನಾನಿವತ್ತು ಸಬ್ಬಸ್ಗಿ ಹಾಕಿ ಅಕ್ಕಿ ರೊಟ್ಟಿ ಮಾಡೋದನ್ನು ಹೇಗಂತ ತಿಳಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಡು ಬನ್ನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಜೀರಿಗೆ. ನೋಡಿ ಫ್ರೆಂಡ್ಸ್, ಸಬ್ಬಸ್ಗಿನ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಸಬ್ಬಸ್ಗಿಲಿ ಅರ್ಧ ಆದರೆ ಸಾಕು. ಇದು ನೋಡಿ ಚಾಪ್ ಮಾಡೋ ಮಷಿನ್ ಫ್ರೆಂಡ್ಸ್. ಇದಕ್ಕೆ ಈರುಳ್ಳಿ, ಜೀರಿಗೆ, ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಚಾಪ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಅಕ್ಕಿ ಹಿಟ್ಟು ಚೆನ್ನಾಗಿ ಹಾಕಿ 3 ಗ್ಲಾಸ್ ಹಾಕಿದರೆ ಫ್ರೆಂಡ್ಸ್ ಒಂದು 6-7 ಆಗುತ್ತೆ ಅಕ್ಕಿ ರೊಟ್ಟಿ. ಮತ್ತು ಇದು ಮಕ್ಕಳಿಗೆ ಟಿಫಿನ್ ಬಾಕ್ಸ್ ಕಟ್ಟಲಿಕ್ಕೆ ಚೆನ್ನಾಗಾಗುತ್ತೆ. ಬೆಳಗಿನ ತಿಂಡಿ ಆಯಿತು. ನೋಡಿ, ಮೂರು ಬಟ್ಲು ಹಾಕಿದ್ದೇನೆ ಫ್ರೆಂಡ್ಸ್ ಅಕ್ಕಿ ಹಿಟ್ಟು. ನಾ ಇದರಲ್ಲಿ ಯಾವ ಹಿಟ್ಟು ಮಿಕ್ಸ್ ಮಾಡಿಲ್ಲ, ಓನ್ಲಿ ಅಕ್ಕಿ ಹಿಟ್ಟೆ. ಚೆನ್ನಾಗಿ ಹಾಕಿ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕೋ. ನಾನು ಇದು ದೊಡ್ಡ ಉಪ್ಪು ಯೂಸ್ ಮಾಡ್ತೀನಿ ಫ್ರೆಂಡ್ಸ್, ಅಂದರೆ ಇದು ಹೆಲ್ತಿಗೆ ಚಲೋ ಅಲ್ಲ. ಸೊ ಅದಕ್ಕೆ ನಾನು ಈ ಥರ ಉಪ್ಪು ಯೂಸ್ ಮಾಡೋದು ಭಾಳ. ಮತ್ತು ಎಲ್ಲ ಸ್ವಲ್ಪ ಚಾಪ್ ಮಾಡ್ಕೊಂಡಿರೋದನ್ನು ಹಾಕಿ ಸ್ವಲ್ಪ ನೀರು, ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ನಾನು ಬ್ಲಾಗ್ ಮಾಡೋದು ಇವಾಗ ಬಿಟ್ಟಿದ್ದೀನಿ. ಈ 1-2-3 ಡೇಸ್ ಗ್ಯಾಪ್ ಆಯ್ತಲ್ಲ, ಸೊ ನಿಮ್ಗೆ ಹೇಗೆ ಅನ್ನಿಸಿದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ನಂದು ಈ ಥರ ವಿಡಿಯೋಸ್ ಬೇಕಂದರೆ ನನ್ನ ಯಾವಾಗೂ ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ಎಣ್ಣೆ ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ಕೋತೀವಿ ಆ ಥರ ಸಾಫ್ಟಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನೀರು ಹಾಕ್ತಾ ನಿಮ್ಗೆ ಎಷ್ಟು ಬೇಕೋ ನೀರು ಅದು ಗೊತ್ತಾಗುತ್ತೆ ಫ್ರೆಂಡ್ಸ್. ಸ್ವಲ್ಪ ಚಪಾತಿ ಇದಕ್ಕೆ ಆ ಥರ ನಾದ್ಕೊಂಡ್ರು ನಿಮ್ಗೆ ಬರುತ್ತೆ. ಸ್ವಲ್ಪ ಅಜ್ವಾನ್ ಚೆನ್ನಾಗಿ ಕೈಯಿಂದ ಉಜ್ಜಬೇಕು, ಅದು ಅಂದರೆ ಸ್ಮೆಲ್ ಬಿಡುತ್ತಲ್ಲ. ಸೊ ಈ ಥರ ಡೈಜೆಸ್ಟ್ ಪ್ರಾಬ್ಲಮ್ ಇರೋರ್ಗು ಅಜ್ವಾನ್ ತುಂಬ ಹೆಲ್ಪ್ ಆಗುತ್ತೆ. ಅಜ್ವಾನ್ ಹಾಕಬೇಕು. ಈ ಥರ ಗಟ್ಟಿಯಾಗಿ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಈಗ ಆಯ್ತಲ್ಲ, ಇದು ರೆಡಿ ಆಯಿತು ಹಿಟ್ಟು. ಒಂದು 5 ನಿಮಿಷ ಒಂದು ಪ್ಲೇಟ್ ಸ್ವಲ್ಪ ಮುಚ್ಚಿ ಒಂದು 5 ನಿಮಿಷವರೆಗೂ ಹೀಗೆ ಸ್ವಲ್ಪ ಇದು ಆಗಲಿ, ಅಂದರೆ ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ. ನೀವು ಇದು ಕಾಯಿ ಚಟ್ನಿ ಅಥವಾ ಪುದೀನ ಚಟ್ನಿ ಅದರಲ್ಲೂ ಇದು ಮ್ಯಾಚ್ ಆಗುತ್ತೆ. ಆಮೇಲೆ ಮೊಸರು, ಶೇಂಗಾ ಚಟ್ನಿ ಆ ಥರ ಎಲ್ಲ ಇದರಲ್ಲಿ ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ. ನೋಡಿ, ಈಗ ರೆಡಿ ಮಾಡೋಣ. ಈ ಥರ ಇದು ಸಿಗುತ್ತೆ ಫ್ರೆಂಡ್ಸ್, ಹೋಳಿಗೆ ಮಾಡೋದು ಇದು. ನಾನು ಇದರಲ್ಲೇ ಯಾವಾಗಲೂ ಅಕ್ಕಿ ರೊಟ್ಟಿ ಮಾಡ್ತೀನಿ, ಅಂದರೆ ಚೆನ್ನಾಗಿ ಬರುತ್ತೆ.
ಸ್ವಲ್ಪ ಆಯಿಲ್ ಹಚ್ಚಬೇಕು ಮೊದಲಿಗೆ. ಆಮೇಲೆ ಇದು ಈ ಶೀಟ್ ಏನಿದೆಯಲ್ಲ ರೀಯೂಸು ಮಾಡ್ಬೋದು ನಾವು, ವಾಶ್ ಮಾಡಿ ಎನಿ ಟೈಮ್ ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು. ಈ ಥರ ಸ್ವಲ್ಪ ನೀರು ಹಚ್ಕೊಂಡು ಚೆನ್ನಾಗಿ ತಟ್ತಾ ಬರಬೇಕು ನೋಡಿ. ಅಷ್ಟು ದಪ್ಪ ಆದರೂ ಏನೋ ಇಲ್ಲ, ಚೆನ್ನಾಗಿ ಬರುತ್ತೆ. ತೆಳ್ಳಾದರೂ ಕ್ರಿಸ್ಪಿ, ತಿನ್ನಲಿಕ್ಕೆ ಚಲೋ ಅನಿಸುತ್ತೆ ನೋಡಿ. ಈ ಥರ ಎಲ್ಲ ಅದು ಚಾಪರಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಮಿಕ್ಸಿಯಲ್ಲಿ ಅಂದರೆ ತುಂಬ ಸಣ್ಣಗಾಗುತ್ತಲ್ಲ, ಈ ಥರ ಚಾಪರ್ ಇದ್ದರೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಇವಾಗ ನೋಡಿ ಸ್ವಲ್ಪ ಬಿಸಿ ಆದಮೇಲೆ ಹಾಕಬೇಕು. ನೋಡಿ ಈ ಸ್ವೀಟ್ ಹೆಂಗೆ ಬರುತ್ತೆ ನೋಡಿ, ಒಂದು ಸ್ವಲ್ಪನೂ ಸ್ಟಿಕ್ಕಿ ಸ್ಟಿಕ್ಕಿ ಆಗಲ್ಲ, ಮತ್ತು ಯಾವುದೇ ರೀತಿ ಹಿಟ್ಟು ಅದಕ್ಕೆ ಅಂಟ್ಕೊಳಂಗಿಲ್ಲ ನೋಡಿ. ಈ ಥರ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಗ್ಯಾಸ್ ಇಟ್ಟು ಸ್ವಲ್ಪ ಮೇಲೆ ಮುಚ್ಚಿದ್ರೆ ಅಂದರೆ ಚೆನ್ನಾಗಿ ಬೇಯುತ್ತೆ. ಇವಾಗ ನೋಡಿ ಇದಾಗಿದೆ. ಈಗ ಒಂದು ಸೈಡ್ ಚೆನ್ನಾಗಾಗಿದೆ ಅಲ್ಲ, ಸೊ ಇನ್ನೊಂದು ಸೈಡ್ ಹೊಳಸಿ ನೋಡಿ. ಈ ಥರ ಸ್ವಲ್ಪ ಮೇಲೆ ತುಪ್ಪ ಅಥವಾ ಆಯಿಲು ಈ ಥರ ಹಾಕಿದರೆ ಸ್ವಲ್ಪ ಒಂಚೂರು ಕಲರ್ ನೋಡಿ ಫ್ರೆಂಡ್ಸ್, ಕಲರ್ ಹೆಂಗೆ ಬಿಟ್ಟಿದೆಯಲ್ಲ, ಈ ಥರ ಕಲರ್ ಆಗಬೇಕು. ಇದು ರೆಡಿ ಇದೆ ನೋಡಿ. ನಂದೆಲ್ಲ ಕಾಯಿ ಚಟ್ನಿ ಅಥವಾ ಪುದೀನ ಚಟ್ನಿ, ಶೇಂಗಾ ಚಟ್ನಿಯಲ್ಲಿ ಮಸ್ತ್ ಇದು ಮ್ಯಾಚ್ ಆಗುತ್ತೆ ನೋಡಿ. ಹೇಗಾಗಿದೆ ಅಂತ ತಿಳಿಸಿ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ.